ಓಂ ಕ್ಲೀಂ ಹ್ರೀಂ ಶ್ರೀಂ ಹುಂ ಓಂ ಉಪಾಸ್ತೆ ಕುಲವಾಗೀಶ್ವರಿ ಐಂ ಠಂ ಓಂ ಠಂ ಖೀಂ ಠಂ ಸ್ವಾಹ. ಕುಲವಾಗೀಶ್ವರಿಯ ಸಂಪೂರ್ಣವಾದಂತಹ ಅನುಗ್ರಹ ಹೇಳ್ತಕ್ಕಂತಹದ್ದು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು. ಐಶ್ವರ್ಯ ಇತ್ಯಾದಿಗಳನ್ನು ಉಂಟು ಮಾಡಿಕೊಡುವುದರ ಜೊತೆಯಲ್ಲಿ ಆರೋಗ್ಯ ಭಾಗ್ಯಾದಿಗಳನ್ನು ದಯಪಾಲಿಸುವಂತಹ ನಿಟ್ಟಿನಲ್ಲಿ ತುಂಬಾ ಮುಖ್ಯವಾಗಿ ಬೇಕಾಗುವಂತಹದ್ದು. ಈ ಒಂದು ದೈವಿಕವಾದಂತಹ ಶಕ್ತಿ ಹೇಳ್ತಕ್ಕಂತಹದ್ದು ಊಹಿಸ್ಕೊಳ್ಳಿಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಈಗ ವ್ಯಕ್ತಿಗಳೆಲ್ಲರೂ ಕೂಡ ನಾನಾ ರೀತಿಯಾದಂತಹ ಸಂಕೋಲೆಗೆ ಸಿಕ್ಕೊಂಡು ಇರಲಿಕ್ಕೆ ಮುಖ್ಯವಾದಂಥ ಕಾರಣ ಅವರ ಧಾರ್ಮಿಕವಾದಂತಹ ವಿಚಾರದಿಂದ ಹಿಂದಕ್ಕೆ ಬಂದಿರತಕ್ಕಂತಹದ್ದು ಪ್ರಬಲವಾದಂಥ ಕಾರಣವನ್ನು ಕೊಡ್ತಾ ಇರ್ತಕ್ಕಂಥದ್ದು. ನಾವು ತೆಂಗಿನಕಾಯನ್ನು ಹಿಡ್ಕೊಂಡು ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಇದ್ರೆ ಕೆಲವೊಂದಿಷ್ಟು ಸಮಸ್ಯೆಗಳಿಂದ ನಾವು ಹೊರಗಡೆ ಬರ್ಬೋದು. ಅಂಥದ್ರಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಂತಹ ಸಮಯದಲ್ಲೂ ಕೂಡ ನಾವು ಭಕ್ತಿ ಮತ್ತು ಶ್ರದ್ಧೆಯಿಂದ ಫಲವನ್ನು ಕೇಳಿಕೊಂಡಾಗ ಪರಮಾತ್ಮನು ಫಲವನ್ನು ಅನುಗ್ರಹಿಸುವಲ್ಲಿ ಸದಾ ಮುಂಚೂಣಿಯಲ್ಲಿ ಇರ್ತಾನೆ. ನಮ್ಮಲ್ಲಿಗೆ ಬರ್ತಕ್ಕಂತಹ ಭಕ್ತಾದಿಗಳು ಫಲವನ್ನು ಇಟ್ಟು ವಿಶ್ವಾಂಬರನಲ್ಲಿ ತಮ್ಮದೇ ಆದಂತಹ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಕೇಳ್ಕೊಳ್ತಾರೆ. ಕೆಲವು ಬಹು ಬೇಗನೆ ಈಡೇರುತ್ತೆ, ಇನ್ನು ಕೆಲವು ಸ್ವಲ್ಪ ನಿಧಾನಕ್ಕೆ ಈಡೇರುತ್ತೆ. ಒಟ್ಟಿನಲ್ಲಿ ಎಲ್ಲೂ ಆಗದೇ ಇರತಕ್ಕಂಥ ಸಮಸ್ಯೆ ಆತನ ಮುಖೇನವಾಗಿ ಬಹು ಬೇಗನೆ ಈಡೇರುವಂತೆ ಮಾಡಿಕೊಡುವಂಥ ಶಕ್ತಿ ಈ ಒಂದು ದೈವಿಕವಾದಂತಹ ಶಕ್ತಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ದೈವಿಕವಾದಂತಹ ಶಕ್ತಿಗೆ ಭಯವನ್ನು ಪಡಲೇಬೇಕು. ಜೊತೆಯಲ್ಲಿ ಭಯದಿಂದ ನಾವು ನಡ್ಕೊಂಡಾಗ ಫಲವು ಕೂಡ ಅಷ್ಟೇ ಬೇಗನೆ ಸಿದ್ಧಿಸುತ್ತೆ.